ಆಯ್ತಾ? ಜಗಣ ಜಗಣ ನಿಂತ್ಕಣಿ, ಜಗಣ ನಿಂತ್ಕಣಿ. ಇಲ್ಲಿ ಬನ್ನಿ ನೀವಿಬ್ರು. ಶೀನ ಮುಂದೆ ಬಾ, ಹಿಂದೆ ಬನ್ನಿ.
ಹಾ, ಶುರು. ಆ, ನಾವೇ. ಇಲ್ಲಿ ನೋಡಿ, ಎಲ್ಲ ಗಂಡಂದಿರು ಅವ್ರ ಹೆಂಡತಿಯನ್ನ ಅವರಿಗೆ ಹಿಂದಿನ ನೆಕ್ಕೊಳ್ಬೇಕು. ಹೌದು, ನಾವು ಉಪ್ಪಿನ ಮೂಟೆ ಅಂತೀವಲ್ಲ, ಅದೇ ತರ ನೆಕ್ಕೊಳ್ಬೇಕಲ್ಲ.
ಹಲೋ ಹಲೋ, ಹೆಣ್ಮಂಗ ಸಾಯ್ದು ಇಲ್ಲ ಇಲ್ಲ ಇಲ್ಲ.
ಎಲ್ಲರೂ ಅವರ ಗಂಡನ ಬೆನ್ನ ಮೇಲೆ ಹತ್ತಬೇಕು.
ಹಾ
ಹಾ
बोला.
ಹಾ ಮತ್ತೆ ಇದು ಉಪ್ಪಿನ ಮೂಟೆ ಅಂದ್ರಲ್ಲ,
जायचं ಇಲ್ಲ ರವ ಇಕ್ಕಿರ.
ಹಾ ಅದೇ ಯಾರಿಗೆ ಗಂಡನ ಮೇಲೆ ಹತ್ತಲಿಕ್ಕೆ ಆಗುದಿಲ್ಲ ಅವ್ರ ಗಂಡನ ನೆಕ್ಕೊಳ್ಬಹುದು, ಒಂದು ಆಪ್ಷನ್ ಉಂಟು.
ये आदमी जीतेगा इधर।
ಇಲ್ಲಿ ಇನ್ನೊಬ್ಬರಿಗೆ ನೆಕ್ಕೊಳ್ಬಹುದು ಅಂತ ಹೇಳೋಕ್ಕಿಂತ ಮೊದಲು ನಿಮ್ಮ ಹೆಂಡತಿ ಕರ್ಕೊಂಡ್ ಬಂದು ನಿಲ್ಸಾಕಿತ್ತಲ್ಲ, ನಿಮ್ಮ ಹೆಂಡತಿ ಕರ್ಕೊಂಡ್ ಬಂದು ನಿಲ್ಸಿದ್ರೆ ನೀವು ಮದುವೆ ಇದ್ರಲ್ಲ ಮತ್ತೆ ಮಕ್ಕಳ ಬಗ್ಗೆ ಸುಮ್ಮನೆ ಕೂಡಿ. ಎಲ್ಲ ರೆಡಿ? ಎಲ್ಲರೂ ಇಲ್ಲಿ ನೋಡಿ, ಆರೇ ದಂಪತಿಗಳು ಬಂದಿದ್ದಾರೆ, ಅವರಿಗೆ ಎಲ್ಲರೂ ಸಹ ಪ್ರೋತ್ಸಾಹ ಮಾಡ್ಬೇಕು. ನಾಳೆ ದಿನ ನೀವು ಸಹ ಇದೇ ತರ ಬರ್ಬೇಕು. ಹಾಗಾಗಿ ಎಲ್ಲರೂ ಸಹ ಅವರಿಗೆ ಒಂದು ಪ್ರೋತ್ಸಾಹ ಮಾಡಿ. ಎಲ್ಲರೂ ready? One two three start. ಆ ಇದು ಭಯಂಕರ. ಶ್ರೀನಿವಾಸ್ ಯಾವರು ಇವರು ಕೋಣ ಎಲ್ಲ ಮುಂದೆ. ಶ್ರೀನಿವಾಸ್ ಮಿಸೆಸ್ ರೋಹಿತ್.